Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಈ ಚಳಿಗೆ ಮಳೆ ಬೇರೆ ಹಿಡ್ಕೊಂಡಿದೆಯಲ್ವಾ, ಅದಕ್ಕೆ ಒಂದು ಮೆಣಸಿನ್ಕಾಯಿಂದು ಬಜ್ಜಿ ಮಾಡ್ತಾಯಿದ್ದೀನಿ. ನೋಡಿ, ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು 1/4 kgನಲ್ಲಿ ಒಂದು 100-150 ಗ್ರಾಮ್ ತೊಗೊಂಡಿದ್ದೀನಿ. ನಾನು ಉದ್ದ ತೊಗೊಂಡಿಲ್ಲ, ಫುಲ್ಲು ಸ್ಲೈಸ್ ಥರ ಮಾಡಿಬಿಟ್ಟು 4 ಇದನ್ನು ಪೀಸ್ ಮಾಡಿ ಇದರಲ್ಲಿ ಪೀಸಸ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಒಂದು 1/4 kgಯಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಅಡುಗೆ ಸೋಡಾ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು, ಮತ್ತು ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಮತ್ತು ನಾನಿವತ್ತು ಯೂಸ್ ಮಾಡ್ತಿರೋದು ನೋಡಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿರುತ್ತೆ. ಗ್ರಾಮ್ ಫ್ಲೋರ್ ಅಂತ ಕಡಲೆ ಹಿಟ್ಟು ತುಂಬ ಚೆನ್ನಾಗಿರುತ್ತೆ, ಭಾಗ್ಯಲಕ್ಷ್ಮಿದು. ಇದನ್ನು ನೀವು ತೊಗೊಂಡು ಯೂಸ್ ಮಾಡಿ. ಈಗ ಲೋಕಲ್ಲು ಸಿಗುತ್ತಲ್ವ, ಅದನ್ನು ನೀವು ತೊಗೊಳಕ್ಕೆ ಹೋಗಬೇಡಿ. ಇದು ತುಂಬ ಚೆನ್ನಾಗಿರುತ್ತೆ. ನಾನು ಇದು 2-3 ಸಲ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ನ್ಯಾಚುರಲ್, ಇವಾಗ ಕಡಲೆ ಬೇಳೆನ ಹಾಕ್ಬಿಟ್ಟು ಮಾಡಿಸಿರ್ತಾರಲ್ಲ, ಅದು ಹಿಟ್ಟು ತುಂಬ ಚೆನ್ನಾಗಿರುತ್ತೆ ನೋಡಿ. ಇದನ್ನು ಯೂಸ್ ಮಾಡಿ. ಇದು ಅರ್ಧ kgಗೆ 60 ರೂಪಾಯಿನ ಏನೋ ತೊಗೊಳ್ತಾರೆ, ಓಕೆನಾ. ಮತ್ತು ಒಂದು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಎಷ್ಟು ಇದು ಆಗುತ್ತೆ ಅಂತ ನೋಡೋಣ ಕಲಸೋದಕ್ಕೆ, ಓಕೆನಾ. ಇವಾಗ ಕಲಸೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ನಾನು. ಇವಾಗ ಸ್ವಲ್ಪ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತೀನಿ, ಮತ್ತು ಸ್ವಲ್ಪ ಸೋಡಾ ಪುಡಿ ಒಂದು 1/4 ಚಮಚದಷ್ಟು, ಜಾಸ್ತಿ ಬೇಡ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ಪೂನ್ ತೊಗೊತಿದ್ದೀನಿ ನಾನು, ರುಚಿಗೆ ನೋಡ್ಕೊಂಡು ತೊಗೊಳ್ಳಿ ನೀವು. ಮತ್ತು ಫ್ರೆಂಡ್ಸ್, ಇದರಲ್ಲಿ ಬೀಜ ಇರುತ್ತಲ್ಲ, ನೀವು ಬೇಡ ಅಂದರೆ ನೀವು ತೆಗಿಬೋದು ಇದನ್ನು. ಇದಿದ್ದರೆ ಸ್ವಲ್ಪ ಖಾರವಾಗಿರುತ್ತೆ, ಬೇಡ ಅಂದರೆ ನೀವು ತೆಗಿಬೋದು, ಓಕೆನಾ. ಇವಾಗ ನೋಡಿ, ಚೆನ್ನಾಗಿ ನೀರು ಹಾಕ್ಕೊಂಡು ಎಷ್ಟು ನೀರು ಇಡಿಸುತ್ತೆ ಅಂತ ನೋಡೋಣ. ಒಂದು ಲೋಟ ನೀರು ತೊಗೊಂಡಿದ್ದೀನಿ ನಾನು. ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಈ ಥರ ಗಂಟು ಇಲ್ದಿರೋ ರೀತಿಯಲ್ಲಿ ಈ ಥರ ನೀವು ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡು ಒಂದು 10-15 ನಿಮಿಷ ಇಡ್ತೀವಿ ಅಂದ್ರೆ ನೋಡ್ಬೋದು, ಇಲ್ಲ ಡೈರೆಕ್ಟ್ ಹಂಗೆ ಮಾಡ್ತೀವಿ ಅಂದ್ರೂ ಮಾಡ್ಬೋದು. ನೋಡಿ, ಸಾಕು ಅನ್ಸುತ್ತೆ ಇಷ್ಟು. ಒಂದು ಲೋಟ ನೀರು ಕರೆಕ್ಟಾಗಿ ಆಗಿದೆ, ಸ್ವಲ್ಪ ಇಷ್ಟು ಉಳಿದಿದೆ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ನಾನು ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ಎಣ್ಣೆ ಕಾಯ್ದೆ ನೋಡಿ. ಇವಾಗ ಬಜ್ಜಿ ಒಂದೊಂದನ್ನೇ ಹಾಕ್ಕೊಳ್ತಾ ಇದ್ದೀನಿ.
ಈ ಥರ ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ.
ಈ ಥರ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ, ಓಕೆನಾ? ಅದು ತುಂಬ ಈಸಿ. ಇವಾಗ ಏನಾದರೂ ಸೊಪ್ಪು ಸಾರು ಮಾಡಿರ್ತೀವಿ, ಓಕೆ, ಬೇಗ ಏನಾದರೂ ಬೇಕಾಗುತ್ತೆ, ಇಲ್ಲ ಯಾರಾದರೂ ಫ್ರೆಂಡ್ಸೇ ಬಂದಿರ್ತಾರೆ, ಇಲ್ಲ ಯಾರಾದರೂ ನೆಂಟರು ಏನಾದರೂ ಬಂದಿದ್ದಾಗ ಈಗ ಬೇಗನೆ ಮಾಡ್ಕೋಬೋದು ಈ ಥರ, ಓಕೆನಾ? ಅದು ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಇದು ಆಯಿಲು ಗುಳ್ಳೆ ಬರ್ತಾ ಇದೆಯಲ್ವ ಇದೆಲ್ಲ, ಅದು ಕಡಿಮೆ ಆಗುತ್ತೆ ಆ ಟೈಮ್ನಲ್ಲಿ ಬೆಂದಿದೆ ಅಂತ. ಫ್ರೆಂಡ್ಸ್, ತೆಗಿತಾ ಇದ್ದೀನಿ ನಾನು ಇವಾಗ. ನೀವು ಮನೆಯಲ್ಲಿ ಮಾಡಿ ಹೇಗಿತ್ತು ಅಂತೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ.